ಅಲ್ಲ, ಏ ಟೀಚರ್, ನಾನು ಈಗಲೇ ಬರ್ಬೇಕಾ? ಏನು ಅಮ್ಮ ಫೋನ್ ರಿಸೀವ್ ಮಾಡ್ತಿಲ್ವಾ? ಮನೇಲೇ ಇದ್ವಲ್ವಾ? ಟೀಚರ್, ನಾನು ಅಂಗಡಿಗೆ ಬಂದಿದ್ದೇನೆ. ಮನೆಗೆ ಹೋಗಿ ಅಮ್ಮಂಗೆ ಫೋನ್ ಮಾಡಕ್ಕೆ ಹೇಳ್ತೀನಿ. ಟೀಚರ್, ನಾನು ಹೇಳ್ತೀನಿ ಅಂತ ಬೇಜಾರ್ ಮಾಡ್ಕೋಬೇಡಿ. ನನ್ನ ಬಗ್ಗೆ ಅಮ್ಮನ ಹತ್ರ ಏನು ಹೇಳ್ಬೇಡಿ ಪ್ಲೀಸ್. ಬರುವಾಗ ನಿಮ್ಗೆ ಚಾಕ್ಲೇಟ್ ತಗೋ ಬರ್ತೀನಿ ಟೀಚರ್. ಒಂದು ನಿಮಿಷ ಟೀಚರ್, ನನ್ನ ಫ್ರೆಂಡ್ ಮಾತಾಡ್ತಾರಂತೆ. ಹಲೋ ಟೀಚರ್, ನಿಮ್ ಫೋಟೋ ನೋಡ್ದೆ. ಅದೇ ಎಲ್ಲೋ ಕಲರ್ ಸೀರೆ ಉಟ್ಟಿದ್ರಲ್ಲ, ತುಂಬಾ ಚೆನ್ನಾಗಿ ಕಾಣ್ತಿದ್ರೆ. ಆ ಸೀರೆನ ನನಗೂ ಒಂದ್ ಸ್ವಲ್ಪ ಉಡೋದಕ್ಕೆ ಕೊಡ್ತೀರಾ ಪ್ಲೀಸ್? ಇಲ್ಲ ಅನ್ಬೇಡಿ ಟೀಚರ್.
ಸರಿ ಪುಟ್ಟ, ಸಂಜೆ ಕೊಟ್ಟು ಕಳಿಸ್ತೀನಿ.
ಓಹೋ, ಕಟ್ ಕಳಿಸ್ತೀರಾ? Thank you teacher, thank you so much. ಸಂಜೆ ನಾನು ಇವ್ರ ಜೊತೆ ನಿಮ್ಮ ಮನೆಗೆ ಬರ್ತೀನಿ, ಕರ್ಕೊಂಡು ಹೋಗು. Bye teacher. ಸೀರೆ ಗೀರೆ ಕೇಳ್ತಾವ ತಪ್ಪವ? ಹೌದಾ? ಏನ್ ಅನ್ಕೋತಾವೆ? ಏನು ಅನ್ಕೊಳ್ಳಲ್ಲ, ಖುಷಿ ಪಡ್ತಾರೆ. ಆ ಸೀರೆನ ನೀನೇ ಇಟ್ಕೊಪುಟ್ಟಿ ಅಂತ ಕೊಡ್ತಾರೆ. ವಿನೋದ ಟೀಚರ್ ಅಂದ್ರೆ ಇದ್ದವ್ರು ಗೊತ್ತಾ ನಿನ್ಗೆ? ಒಂದೊಂದ್ಸಲ ತಿಕ್ಕಿ ತರ ಇರ್ತಾರೆ, ಗೊತ್ತಾ ನಿನ್ಗೆ? ಏ ಆದಿತ್ಯ, ಬಾಲೆ ಇಲ್ಲಿ. ಏನು? ನಾನು ಅರ್ಜೆಂಟ್ ಮನೆಗೆ ಹೋಗ್ಬೇಕು, ನೀವೇ ಬನ್ನಿ. ಏ ಅದ್ಯಾಕೋ ಹಂಗಂತ್ಯ? ಒಂದ್ ನಿಮಿಷ ಬಂದು ಹೋಗು. ಏನು ಸೀಕ್ರೆಟ್ ಅವಳ ಮೇಲೆ ನೀನೊಬ್ನೇ ಬಾ. ಹೋಗು ಹೋಗು, ಅದೇನೋ ಸೀಕ್ರೆಟ್ ಅಂತೆ, ನನಗೆ ಗೊತ್ತಿದ್ದೆ ಇರೋದಾ? ಗೊತ್ತಿದ್ರೆ ಹೇಳು, ನಾನು ಯಾಕೆ ಅಲ್ಲಿವರೆಗೂ ಹೋಗ್ಬೇಕು? ಬೇಡಪ್ಪ ಸ್ವಾಮಿ, ಅವನ ಬಾಯಿಂದನೇ ಕೇಳು. ಶಂಕದಿಂದ ಬಂದ್ರನೇ ತೀರ್ಥ. ನಿಂತ್ಕೊಳ್ಳೋ ನಿಂತ್ಕೊಳ್ಳೋ ನಿಂತ್ಕೊಳ್ಳೋ. ಎಲ್ಗೋ ಹೋಗ್ತಿದ್ಯಾ? ಅವ್ನ್ ಕರ್ತಾ ಅಂತ ನೀನು ಹೋದ್ರೆ ಇವತ್ತೆಲ್ಲ ಬಿಡೋದೇ ಇಲ್ಲ. ಹೌದಾ? ಅದೇ ಅವನು ತುಂಬಾ ಒಳ್ಳೆಯವನು. ಒಳ್ಳೆಯವನಾ? ಹೋಗ್ ನೋಡು, ಗೊತ್ತಾಗುತ್ತೆ. ನಾನೇನೋ ನಿನ್ನ ಒಳ್ಳೇದಕ್ಕೆ ಹೇಳ್ತಿದ್ದೀನಿ, ನೀನ್ ನೋಡಿದ್ರೆ ನನ್ ಮೇಲೇನೋ ಅನುಮಾನ ಪಡ್ತಿದ್ಯಾ. ಏನಾದ್ರೂ ಮಾಡ್ಕೊ, ನಂಗೇನು? ನೋಡು ನೋಡು ಅವನ ಮುಖನ, ಅವನ ಮುಖದಲ್ಲಿ ಕಳ್ಳು ಕಲೆ ಇದೆ. ಹಾ ಹೌದು, ಇದೆ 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 ಇದೆ. ಅಯ್ಯೋ ಏನಿದು, ಅಲ್ಲೇ ಕಂಬುಟ್ಟಲ್ಲ ನಿಂತ್ಬಿಟ್ಟಿದ್ದಾನಲ್ಲ. ಇವನೇನಲ್ಲಿ ಏನಿರ್ತಾನೆ? ಇವನು ಇತ್ತಲ್ಲ ಕಿವಿ ಕೇಳ್ಕೊಂಡಿರ್ತಾನೆ. ಏಯ್ ಬಾರೆ ಇಲ್ಲಿ, ಲೇಟ್ ಆಯ್ತು. ಮನೆಗೆ ಹೋಗ್ಬೇಕು, ಲೇಟ್ ಆಗ್ತಿದೆ, ಬಾಯ್. ನೀನೇನ್ ಹೇಳ್ತೀಯ ಅಂತ ನನಗೆ ಗೊತ್ತು. ಯಾರ ಹತ್ರನೂ ಮಾತಾಡಕ್ ಬಿಡಲ್ಲ, ಹೋಗು. ಹೋಗ್ತೀನಿ, ಟೀಚರ್ ಹತ್ರ ಇವನ್ನೆಲ್ಲ ಹೇಳಿ ಕರ್ಕೊಂಡ್ ಬರ್ತೀನಿ. ಬಾ, ಮನೆಗೆ ಹೋಗೋಣ.
ಏಯ್, ನೀವಿನ್ನೂ ಮನೆಗ್ ಹೋಗಿಲ್ವಾ?
ಟೀಚರ್, ನೀವೇನು ಇಲ್ಲಿ ಬಂದು ಕೂತಿದ್ದೀರಾ? ಒಳ್ಳೇದೇ ಆಯ್ತು ಕಣೋ, ಬರುವಾಗ ಹಂಗೆ ಸೀರೆ ತರೋದಲ್ವಾ?
ತಗೊಂಡ್ ಬಂದಿದ್ದೀನಿ.
Thank you so much.
ಬಾ, ಹೋಗೋಣ.
ಏನು ಟೀಚರ್ ಇವಳಿಗೆ ಸೀರೆ ಕೊಟ್ರಂತೆ, ಅದನ್ನ ಇಡೀ ಊರೆಲ್ಲ ಹೇಳ್ಕೊಂಡು ಓಡಾಡ್ತಿದ್ದಾಳೆ. ಅಲ್ಲ, ಗಿಫ್ಟ್ಗಳನ್ನ ಜೋಪಾನವಾಗಿ ಇಟ್ಕೋಬೇಕು ಅಂತ ಗೊತ್ತಿಲ್ವಾ? ಹಾಗೆ ಬಿಸಾಕೋದಲ್ಲ.
ನಾನೇನ್ ಮಾಡ್ದೆ? ಅವ್ರ ಹೆಸರಲ್ಲಿ ಹಾಕೊಳಕ್ಕೆ ವಲಸೆ ಕೊಟ್ಟಿದ್ದೆ. ನನ್ನ ಇಷ್ಟ, ನಾನೇನಾದ್ರೂ ಮಾಡ್ತೀನಿ, ಯಾರಿಗ್ ಬೇಕಾದ್ರೂ ಹೇಳ್ಕೊಂಡ್ ಬರ್ತೀನಿ. ನೋಡಿದ್ಯೇನೋ, ಇಲ್ಲಾಡು ಇಷ್ಟುದ್ದ, ಮಾತಾಡೋದು ಇಷ್ಟಿಷ್ಟುದ್ದ. ಏನಾದ್ರೂ ಮಾಡ್ಕೊಳ್ಳಿ, ನಮ್ಗೇನು? ಇವಳುಂಟು, ಇವ್ಳ ಟೀಚರ್ ಉಂಟು. ಅವಳಿಗೂ ಬುದ್ಧಿ ಇಲ್ಲ ಕಣ. ಆ ಸೀರೆ ಬೆಲೆ 1000 ರೂಪಾಯಿ ಅಂತೆ. ಇವ್ರು ಕೇಳಿದ್ರಂತೆ, ಅವ್ಳು ಕೊಟ್ರಂತೆ. ಅದ್ರ ಬೆಲೆ ಇವ್ರಿಗೇನ್ ಗೊತ್ತು? 500 ರೂಪಾಯಿ 1000 ರೂಪಾಯಿ ಇರ್ಬೋದು ಅಂತ ಕಟ್ ಕಟ್ ಮಾಡಿ ಲಂಗ ಬ್ಲೌಸ್ ಹೊಲ್ಸ ಕೊಟ್ಟಿದ್ದಾಳೆ.
ಏ, ವಿಷಯ ಅದಲ್ಲ ಕಣೋ, ಇವಳು ಏನಾದ್ರೂ ಮಾಡ್ಕೊಳ್ಳಿ. ಟೀಚರ್ ಯಜಮಾನ್ರು ಅವರಿಗೆ ಆನಿವರ್ಸರಿಗೆ ಅಂತ ಕೊಟ್ಟಿದ್ರಂತೆ. ಹೋಗಿ ಹೋಗಿ ಅದನ್ನೇ ಯಾಕೆ ಕೊಟ್ಟೆ ಅಂತ ನಿನ್ನೆ ರಾತ್ರಿ ಜಗಳ ಮಾಡಿದ್ದಾರೆ. ನನ್ಗೆ ಕಾಲ್ ಮಾಡಿ ಹೇಳಿದ್ರು ಅದನ್ನ ವಾಪಸ್ ಇಸ್ಕೋ ಅಂತ. ನನಗೇನ್ ಗೊತ್ತಿತ್ತು? ಇವಳ ಮನೆಗೆ ಹೋಗಿ ಕೇಳಿದ್ರೆ ಇವ್ರಮ್ಮ, ಅಯ್ಯೋ ನಿನ್ನೆ ರಾತ್ರಿನೇ ಟೈಲರ್ಗೆ ಲಂಗ ಬ್ಲೌಸ್ ಹೊಲ್ಸಕ್ ಕೊಟ್ಟೆ ಅಂದ್ರು.
ಏನು ವಾಪಸ್ ಕೇಳ್ತಿದಾರಾ? ಅಯ್ಯೋ ಶಿವನೇ, ನನಗೆ ಗೊತ್ತೇ ಇಲ್ವಲ್ಲ. ಅಮ್ಮ ನನ್ಗೆ ಹೇಳೂ ಇಲ್ಲ. ನಾನು ಹಠ ಮಾಡಿದ್ದಕ್ಕೆ ಟೀಚರ್ ಕೊಟ್ಟಿದ್ದು. ನಾನು ಇದನ್ನೇ ಹೇಳೋಣ ಅಂತ ನೆನ್ನೆ ಅವನನ್ನ ಕಣ್ಣಿಟ್ಟೆ. ಅನನ್ಯ ಮತ್ತೆ ಇವನು ನನ್ನ ಹತ್ರ ಬರೋದಕ್ಕೆ ಬಿಟ್ಟಿಲ್ಲ. ನನ್ಗೇನಾದ್ರೂ ಎಲ್ವಟ್ ಆಗುತ್ತೆ ಅಂತ ಗೊತ್ತಿತ್ತು. ಅನ್ಭವಿಸು. ಟೀಚರ್ ಅವ್ರ ಗಂಡ ಬಂದ್ರೆ ಬಾಯಿಗೆ ಬಂದಂಗ್ ಬೈತಾಳೆ.
ವಿಷಯ ಅವ್ರಿಗಿನ್ನೂ ಹೇಳಿಲ್ಲ ಕಣೋ. ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಆ ಟೈಲರು ಬಟ್ಟೆನ ಕಟ್ ಮಾಡಿಲ್ಲ ಅಂದ್ರೆ ಸಾಕಿತ್ತು, ವಾಪಸ್ ತಗೊಂಡ್ ಬರ್ಬೋದು. ಹಂಗೂ ನಾನು ಅಂಗಡಿ ಹತ್ರ ಹೋಗಿದ್ದೆ, ಬಾಗ್ಲಾಕಿತ್ತು. ಹೊರಗಡೆ ಲೆಟರ್ it ಬಂದಿದ್ದೀನಿ.
ಏ, ಟೈಲರ್ ನಂಬರ್ ನನ್ನ ಹತ್ರ ಇದೆ ಕಾಣೋ, ಬೇಕಾದ್ರೆ ಕಾಲ್ ಮಾಡ್ಲಾ? ಅದೇ ರೇಷನ್ ಅಂಗಡಿ ಪಕ್ಕ ಶಾಪ್ ಇದೆಯಲ್ಲ, ಅದೇ ತಾನೇ? ಅವನಲ್ಲಿ ಕಟ್ ಮಾಡ್ತಾನೆ. ಒಂದ್ ಬಟ್ಟೆ ಹೊಲಿಯಕ್ಕೆ ಒಂದ್ ತಿಂಗಳು ಮಾಡ್ತಾನೆ. ಹೋಗಿ ಕಾಲ್ ಮಾಡ್ಬಿಟ್ಟು ಬರ್ತೀನಿ ಬೇಗ. ದೇವ್ರೆ, ಆ ಸೀರೆ ಕಟ್ ಮಾಡ್ತಾ ಇದ್ರೆ ಸಾಕು. ಪಾಪ ನನ್ನಂತ ಟೀಚರ್ ಬೈಸ್ಕೊಳ್ಳೋ ತರ ಆಯ್ತು.
ನೀನು ಸರಿ ಇದ್ಯಾ? ನೋಡಿದ ತಕ್ಷಣ ಇಷ್ಟ ಆಗಿದ ತಕ್ಷಣ ಕೇಳ್ತಿರ್ತೀಯ. ಮೊದ್ಲದನ್ ಬಿಡು.
ಉಯ್, ಆ ಇದೆಯಂತೆ ಕಣೋ, ಇನ್ನೂ ಕಟ್ ಮಾಡಿಲ್ವಂತೆ. ಸಂಜೆ 2 ಗಂಟೆಗೆ ಶಾಪ್ ಹತ್ರ ಹೋಗ್ಬೇಕಂತೆ.
Thank god.
Sorry teacher, ನನ್ನಿಂದ ನೀವು ಸಾರ್ ಕೈಲಿ ಬೈಸ್ಕೊಳ್ಳೋ ಥರ ಆಯ್ತು. ನಾನು ಅವತ್ತು ಸುಮ್ಮನೆ ತಮಾಷೆಗೆ ಸೀರೆ ಕೇಳಿದೆ. ಅದ್ರ ಬೆಲೆ 10,000 ಅಂತ ಗೊತ್ತೇ ಇದ್ದಿಲ್ಲ. ನೀವ್ ಯಾಕೆ ಕೊಡಕ್ ಹೋದ್ರಿ? ನನಗೆ ಗೊತ್ತಾಗುತ್ತಾ? ಗೊತ್ತಿಲ್ಲದೆ ಕೇಳ್ದೆ. ನೋಡಿ ಟೀಚರ್, ಇನ್ಮೇಲೆ ಯಾರಿಗಾದ್ರೂ ಏನಾದ್ರೂ ಕೊಡಕ್ ಹೋದ್ರೆ ಸ್ವಲ್ಪ ಯೋಚನೆ ಮಾಡಿ ಕೊಡಿ. ನೀವು ಒಂದೇ, ಅದವರು ಒಂದೇ ಅಂತ ತಿಳ್ಕೊಂಡಿರೋ ನಾನು.
ತುತು ಬಿಡ್ತು ಅನ್ನ. ಮನುಷ್ಯ ಮನುಷ್ಯನೇ, ದೇವ್ರು ದೇವ್ರೇನೆ. ಇನ್ನ ಅವ್ನ್ ಹೋಲಿಸ್ಕೊಂಡು ಮಾತಾಡ್ಬೇಡ. ನನ್ನಿಂದ ಎಷ್ಟು ದಿನ ಸಾಧ್ಯ ಆಗುತ್ತೋ ಅಷ್ಟು ದಿನ ಫ್ರೀಯಾಗಿ ಟ್ಯೂಷನ್ ಹೇಳ್ಕೊಡ್ತೀನಿ, ಹಸ್ದವ್ರಿಗೆ ಅನ್ನ ಹಾಕ್ತೀನಿ. ಇದನ್ನೆಲ್ಲ ಆ ಭಗವಂತ ಎಷ್ಟು ದಿನ ಮಾಡಿಸ್ತಾನೋ ಮಾಡ್ತಾ ಇರೋದಷ್ಟೇನೆ. ಅವರು ಏನು ಸುಮ್ಮನೆ ಬೈದಿಲ್ಲ. ನನ್ನ ಹತ್ರ ಇರೋ ಕಾಸ್ಟ್ಲಿ ಸೀರೆ ಅಂದ್ರೆ ಅದೊಂದೇನೆ. ಅದನ್ನು ತಿಂಗಳು ತಿಂಗಳು ಉಳಿಸಿ ನನ್ನ ಹೆಂಡತಿಗೂ ಎಲ್ರು ಹಾಗೆ ಪ್ಯೂರ್ ರೇಷ್ಮೆ ಸೀರೆ ಕೊಡಿಸ್ಬೇಕು ಅಂತ ಹಠ ಮಾಡಿ ತಗೊಂಡಿದ್ ಸೀರೆ ಅದು. ಅದನ್ನ ಕೊಟ್ಟಾಗ ಇಂಥವ್ರಿಗೆ ನೋವಾಗುತ್ತೆ ಅಲ್ವಾ? ಆ ನೋವಲ್ಲಿ ಬೈದಿದ್ದಾರೆ ಅಷ್ಟೇನೆ. ಆಮೇಲೆ ಅವರೇ ಸಾರಿ ಕೇಳಿದ್ರು.
ಅದು ಹಾಗೆ ಟೀಚರ್, ಬೈಯದ್ ಬೈತಾರೆ, ಆಮೇಲೆ ಸಾರಿ ಕೇಳ್ತಾರೆ.
ಸಾರಿ ಟೀಚರ್, ನಾನು ಅನ್ಕೊಂಡಿದ್ದೆ ಅವನು ಅದನ್ನ ಆಗ್ಲೇ ಕಟ್ ಕಟ್ ಮಾಡಿ ಲಂಗ ಬ್ಲೌಸ್ ಹೊಲ್ದಿರ್ಬೋದು ಅಂತ. ಇವನ್ ಹೇಳಿದ್ಮೇಲೆ ಗೊತ್ತಾಯ್ತು ಅವನ ಸೀರೆನ ಇನ್ನ ಕವರಿಂದನೂ ತೆಗ್ದಿಲ್ಲ ಅಂತ. ಸರ್ ನನಗೆ ಫೋನ್ ಮಾಡಿದಾಗ ಒಂದ್ಸಲ ಭಯ ಆಯ್ತು, ನಿಮ್ಗೇನಾದ್ರೂ ಆಗಿರ್ಬೋದಾ ಅಂತ. ಆಮೇಲೆ ಗೊತ್ತಾಯ್ತು ವಿಷಯ ಇದು ಅಂತ. ಟೀಚರ್, ನೀವು ಒಂದೊಂದ್ಸಲ ಮಕ್ಳ ಥರ ಆಡ್ತೀರಾ. ಇವಳು ಕಣ್ಣಿಗೆ ಕಾಣಿಸಿದೆಲ್ಲ ಬೇಕು ಬೇಕು ಅಂತಾಳೆ. ನೀವೇನಾದ್ರೂ ಅದನ್ನೆಲ್ಲ ಕೊಡಕ್ಕೋದ್ರೆ ನಿಮ್ಮ ಮನೇಲಿರೋ ಕಾಸ್ಟ್ಲಿ ಐಟಮ್ಸ್ ಎಲ್ಲ ಖಾಲಿ ಆಗ್ಬಿಡುತ್ತೆ.
ಖಾಲಿ ಆದ್ಮೇಲೆ ನಿಮ್ಮೆಲ್ರ ಮನೆಗೂ ಬಂದು ಅಲ್ಲಿರೋದನ್ನು ಖಾಲಿ ಮಾಡ್ತಾರೆ.
ಮೇಡಮ್, ಆಕ್ಚುಲಿ ನೀವು ನನಗೆ thanks ಹೇಳ್ಬೇಕು. ನನ್ನ ಶಾಪ್ ಹತ್ರ ಕರ್ಕೊಂಡೋಗಿ ಸೀರೆ ಕೊಡ್ಸಿದ್ದು ನಾನೇ. ಇವನು ಬಾಗ್ಲ ಮೇಲೆ ಲೆಟರ್ ಇಟ್ಕೊಂಡಿದ್ದಂತೆ, ನಿನ್ನೆ ಕೊಟ್ಟಿದ್ದ ಹಲ್ದಿ ಸೀರೆ ಕಟ್ ಮಾಡ್ಬೇಡಿ ಪ್ಲೀಸ್ ವಾಪಸ್ ಕೊಡಿ ಅಂತ. ಅದು ಗಾಳಿಗೆ ಹಾಳಾಗಿದೆ, ನಡಿಯ ತಲೆ ಉಪಯೋಗಿಸಿದಾನೆ ಅಂತ.
ವಾವ್, ಸೂಪರ್! ಎಲ್ಲಿಂದ ಬರುತ್ತೆ ಕಣ ಈ ಐಡಿಯಾಗಳು?
ಏ ಸುಮ್ನಿರ, ನೀನ್ ತಮಾಷೆ ಮಾಡ್ಬೇಡ.
ಇರ್ಲಿ ಬಿಟ್ರೋ ಪಾಪ, ಒಂದ್ ಸೀರೆಯಿಂದ ಎಲ್ರಿಗೂ ಟೆನ್ಷನ್ ಕೊಡೋ ತರ ಆಯ್ತು. ಸಾರಿ ಸಾರಿ, ಯಾರು ಬೇಜಾರ್ ಮಾಡ್ಕೋಬೇಡಿ. ಹಾ, ನಿಮ್ಗೆಲ್ಲ ಒಂದ್ ಚಿಕ್ಕ ಪಾರ್ಟಿ ಕೊಡಿಸ್ತೀನಿ.
ಹಾ, ಪಾಟಿನಾ? ವಾವ್ ಟೀಚರ್, ಏನ್ ಬೇಕಾದ್ರೂ ಕೇಳ್ಬೋದಾ? ಏನ್ ಬೇಕಾದ್ರೂ ಕೊಡಿಸ್ತೀರಾ?
ಅಪ್ಪಾ ಕೃಷ್ಣ ಕೃಷ್ಣ, ಬೇಡವೇ ಬೇಡ. ನಿನ್ನಿಂದ ಈ ಸೀರೆ ರಾಧ ಅಂತ ಆಗಿರೋದೇ ಸಾಕು. ಅವ್ರ ಪ್ರೀತಿಯಿಂದ ಏನ್ ಕೊಡ್ತಾರೋ ಕಣ್ ಮುಚ್ಕೊಂಡ್ ತಿನ್ನು.
ನೋಡಿ ಟೀಚರ್, ಇವನ್ ಕಂಡ್ರೆ ಇವ್ನ ಹೆಂಗ್ ಭಯ ಪಡ್ತಿದ್ದಾನೆ ಅಂತ. ನೀವೇ ಹೋಗ್ ತಗೊಂಬನ್ನಿ, ನಾವಿಲ್ಲೇ ಇರ್ತೀವಿ. ಇವಳೇನಾದ್ರೂ ಬಂದ್ಬಿಟ್ರೆ ಇಡೀ ಬೇಕ್ರಿನ ಖಾಲಿ ಮಾಡ್ಬಿಡ್ತಾರೆ. ಆಯ್ತಾಯ್ತು, ನನ್ಗೇನು ಬೇಡ, ನೀವೇ ಹೋಗ್ ತಗೊಂಡ್ ಬನ್ನಿ.
ಅಯ್ಯೋ, ಅವ್ರು ಹೇಳಿದ್ರು ಅಂತ ನೀನ್ ಯಾಕೆ ಬೇಜಾರ್ ಮಾಡ್ಕೋತೀಯ? ನಾನೇನಾದ್ರೂ ಹೇಳದ್ನಾ? ನಿನ್ಗೇನ್ ಬೇಕು ಎಲ್ಲ ಕಳಿಸ್ತೀನಿ. ಇಲ್ಲಿ ನಗು ನೋಡೋಣ. ನಗು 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 ನಗು.
ಟೀಚರ್, ಇವ್ರು ಯಾರಿಗೂ ಏನು ಕೊಡಿಸ್ಬೇಡಿ, ನಾನು ಒಬ್ಳೆ ಕೊಡ್ತೀನಿ.
ಸರಿ ಸರಿ, ಕೊಡಿಸ್ತಾರೆ.
ಟೀಚರ್, ನಾನು ನಿಮ್ ಜೊತೆ ಬರಕ್ಕಾಗಲ್ಲ, ನನಗೆ ಸಾಂಗ್ ಪ್ರಾಕ್ಟೀಸ್ ಇದೆ. ಇವನ್ ಕೈಯಲ್ಲಿ ಕೊಟ್ಟು ಕಳಿಸಿ. ಏ, ಎಲ್ಲ ನೀನು ತಿನ್ಕೋಬೇಡ, ನನಗೂ ತಂದ್ಕೊಡು. ಟೀಚರ್, ನೀವೇನೇನು ಕೊಡಿಸ್ತೀರೋ ಅದನ್ನೆಲ್ಲ ಫೋಟೋ ತೆಗೆದು ಕಳಿಸಿ. ಸರಿ ಟೀಚರ್, ಬರ್ತೀನಿ, ಬಾಯ್ ಬಾಯ್.